ತಾರೀಕು ರಾಷ್ಟ್ರೀಯ ಯುವ ದಿನಾಚರಣೆಯನ್ನು ಆಚರಿಸ್ಕೊಂಡು ಬರ್ತಾ ಇದ್ದೀವಿ. ಒಂದು ಉದ್ದೇಶ ಯುವಕರನ್ನ ಜಾಗೃತಿ ಮೂಡಿಸೋದು. ಇನ್ನೊಂದು ಉದ್ದೇಶ ಏನಪ್ಪಾ ಅಂದ್ರೆ, ಇವತ್ತು ನಮ್ಮ ದೇಶಾದ್ಯಂತ ಬಾಲ್ಯ ವಿವಾಹಗಳು ಹೆಚ್ಚಾಗ್ತಾ ಇದಾವು. ಅಂದ್ರೆ ಹದಿನೆಂಟು ವರ್ಷಕ್ಕಿಂತ ಒಳಗಿನ ಮಕ್ಕಳನ್ನ ಮದುವೆ ಮಾಡಿ ಕೊಡ್ತಾ ಇದ್ದಾರೆ. ಅದು ವಿವಿಧ ಕಾರಣಗಳಿಂದ ಆಗ್ತಾ ಇದ್ದವು. ಒಂದು ಅನಕ್ಷರತೆ ಮತ್ತು ಇನ್ನೊಂದು ಯುವಕ ಯುವತಿಯರಲ್ಲಿ ಇವತ್ತಿನ ದಿನ ಅತಿ ಬೇಗ ಆಕರ್ಷಣೆಗೆ ಒಳಗಾಗಿ ಅವರಿಗೆ ಭವಿಷ್ಯದ ಬಗ್ಗೆ ವಿಚಾರ ಇಲ್ಲದಂತೆ ಒಂದು ದುಡುಕಿನ ನಿರ್ಧಾರವನ್ನು ತೆಗೆದುಕೊಂಡು ಅದರ ಕಾರಣದಿಂದನೂ ಸಹ ಇವತ್ತು ಬಾಲ್ಯ ವಿವಾಹಗಳು ಹೆಚ್ಚಾಗ್ತಾ ಇದಾವೆ ಅನ್ನೋ ಉದ್ದೇಶದಿಂದ ಇವತ್ತು ನಮ್ಮ ಸುಪ್ರೀಂ ಕೋರ್ಟ್ನವರು ಮತ್ತು ಕರ್ನಾಟಕ ರಾಜ್ಯ ಉಚ್ಚ ನ್ಯಾಯಾಲಯದವರು ನಿರ್ದೇಶನವನ್ನು ನೀಡಿ ಇವತ್ತಿನಿಂದ ಮುಂದಿನ ನೂರು ದಿನಗಳ ಕಾಲ ಪ್ರತಿ ಹಳ್ಳಿ ಹಳ್ಳಿಗೂ ಹೋಗಿ ಒಂದು ಗ್ರಾಮೀಣ ಮಟ್ಟದಲ್ಲಿ ಜಾಗೃತಿಯನ್ನು ಮೂಡಿಸ್ರಿ, ಬಾಲ್ಯ ವಿವಾಹ ಮುಕ್ತ ಭಾರತವನ್ನು ಮಾಡ್ರಿ ಅಂತೇಳಿ ಒಂದು ಕರೆ ಕೊಟ್ಟಿದ್ದಾರೆ. ಆ ಕಾರಣದಿಂದ ನಾವು ಇವತ್ತು ಮೊದಲನೇದಾಗಿ ಇವತ್ತು ಸುನ್ನಾಳ ಗ್ರಾಮಕ್ಕೆ ಬಂದು ಒಂದು ಈ ಜಾಗೃತಿ ಮೂಡಿಸ್ತಕ್ಕಂಥ ಕಾರ್ಯಕ್ರಮಗಳನ್ನ ಮಾಡ್ತಾ ಇದೀವಿ. ಈಗಾಗಲೇ ನಿಮಗೆ ಗೊತ್ತಿದೆ, ವಿವೇಕಾನಂದರ ಇತಿಹಾಸದ ಬಗ್ಗೆ ನಿಮಗೆ ಪ್ರೈಮರಿ ಶಿಕ್ಷಣದಿಂದನೇ ಹೇಳ್ತಾ ಇದ್ದಾರೆ. ಅವರು ತಮ್ಮ ಜೀವನವನ್ನ ಹೇಗೆ ಒಂದು ಸಾಧನೆಯಾಗಿ ತೋರಿಸ್ಕೊಟ್ಟು ಹೋದ್ರು ಅಂತೇಳಿ ಇಡೀ ವಿಶ್ವಕ್ಕೆ ಗೊತ್ತಿದೆ. ಅಂದ್ರೆ ಯುವಕರಲ್ಲಿ ಅಂತ ಒಂದು ಶಕ್ತಿ ಇರ್ತೈತಿ, ಅದನ್ನ ಯುಟಿಲೈಸ್ ಮಾಡ್ಕೊಳ್ಳೋದ್ರಲ್ಲಿ ಯುವಕರು ಯುವಕ ವಿಫಲರಾಗ್ತಾ ಇದ್ದಾರೆ. ಆ ಕಾರಣದಿಂದ ಅವರಿಗೆ ಜಾಗೃತಿ ಮೂಡಿಸಿದಲ್ಲಿ ಆ ಒಂದು ಯುವ ಸ- ಯುವ ಶಕ್ತಿಯನ್ನ ಸದ್ಬಳಕೆ ಮಾಡ್ಕೊಂಡಲ್ಲಿ ರಾಷ್ಟ್ರವು ಎಲ್ಲ ಹಂತಗಳಲ್ಲೂ ಸಹ ಮುನ್ನುಗ್ಗಿ ಆ, ಈ ಸಾಧನೆ ಮಾಡೋದು ಸಾಧನೆ ಶಿಖರಕ್ಕೆ ಎಲ್- ತಲುಪೋದ್ರಲ್ಲಿ ಅದು ಯಾವುದೇ ಸಂಶಯ ಇರೋದಿಲ್ಲ ಅಂತೇಳಿ ಕಾರಣದಿಂದ ಈ ಒಂದು ಯುವ ದಿನಾಚರಣೆಯನ್ನು ಆಚರಿಸ್ತಾ ಇದ್ದೀವಿ. ನಾನು ನಿಮ್ಮ ಮೂಲಕ ಒಂದು ವಿನಂತಿಸಿಕೊಳ್ಳೋದೇನಪ್ಪಾ ಅಂದ್ರೆ, ಎಲ್ಲರಲ್ಲೂ ಒಂದು ವಿಶಿಷ್ಟವಾದ ಸಾಮರ್ಥ್ಯ ಇರ್ತದೆ, ಆದ್ರೆ ಅದರದ್ದು ನಮಗೆ ಗಮನಕ್ಕಿರೋದಿಲ್ಲ. ಆ ಕಾರಣ ನಿಮಗೆ ಯಾವ್ದ್ರಲ್ಲಿ ಆಸಕ್ತಿ ಇರ್ತದಲ್ಲ ಅದ್ರ ಬಗ್ಗೆ ಒಂದು ವಿಶೇಷ ಒಂದು ಆಸಕ್ತಿ ವಹಿಸಿ ಅದ್ರ ಬಗ್ಗೆ ಗುರಿ ಇಟ್ಕೊಂಡು ಮುನ್ನುಗ್ರಿ. ಹಂಗಾದ್ರೆ ಏನಾದ್ರೂ ಒಂದು ಸಾಧನೆ ಮಾಡಕ್ ಅವಕಾಶ ಇದೆ. ಇವತ್ತು ನೋಡ್ಬೋದು ನೀವು, ದಿನ ಒಂದು ರಾತ್ರಿ ಬೆಳಗಾಗೋದ್ರೊಳಗೆ ಒಬ್ಬರು ಪ್ರಖ್ಯಾತರಾಗಿ ಟ್ರೆಂಡಿಂಗು, ಯೂಟ್ಯೂಬ್ ಅದು ಇದು ಏನೇನೋ ಆಗ್ತಾ ಇದೆ, ಪ್ರಖ್ಯಾತರಾಗ್ತಾ ಇದಾರೆ. ಅವ್ರನ್ನೆಲ್ಲೆಲ್ಲೋ ಯಾವ್ದಾವ್ದೋ ವೇದಿಕೆಗೆ ಕರೀತಾ ಇದ್ದಾರೆ. ಹಂಗೆ ಪ್ರತಿಯೊಬ್ಬರಲ್ಲೂ ಒಂದು ವಿಶಿಷ್ಟ ಸಾಮರ್ಥ್ಯ ಇರ್ತದೆ, ಆದ್ರೆ ನೀವು ಅದನ್ನ ಯುಟಿಲೈಸ್ ಮಾಡೋದ್ರಲ್ಲಿ ವಿಫಲರಾಗ್ತಾ ಇದ್ದೀರಿ. ಇವತ್ತು ಭಾರತ ಜನಸಂಖ್ಯೆಯಲ್ಲಿ ವಿಶ್ವದಲ್ಲೇ ಪ್ರಥಮದಲ್ಲಿದ್ರೂ ಸಹ ವಿವಿಧ ಕ್ಷೇತ್ರಗಳಲ್ಲಿ ಬಹಳಷ್ಟು ಹಿನ್ನಡೆ ಕಾಣ್ತಾ ಇದೆ. ಅದಕ್ಕೆ ಕಾರಣ ಏನಪ್ಪಾ ಅಂದ್ರೆ, ಒಂದು ರಾಷ್ಟ್ರದ ಯುವ ಸಂಪತ್ತನ್ನ ಸಮರ್ಥವಾಗಿ ನಿಭಾಯಿಸಿಕೊಂಡಿಲ್ಲ ಅನ್ನೋ ಒಂದು ಕಾರಣಕ್ಕೆ ಇವತ್ತು ವಿಶೇಷವಾದ ಕಾರ್ಯಕ್ರಮಗಳನ್ನ ಒಂದು ಭಾರತ ಸರ್ಕಾರ ಇರ್ಬೋದು, ಕರ್ನಾಟಕ ಸರ್ಕಾರ ಇರ್ಬೋದು ಮಾಡ್ತಾ ಇದೆ, ಎಲ್ಲ ಇಲಾಖೆಗಳಿಂದಲೂ ಮಾಡ್ತಾ ಇದೆ. ಅದನ್ನ ಸದುಪಯೋಗ ಮಾಡ್ಕೊಳ್ಬೇಕಾಗಿರೋದು ಇವತ್ತು ಗ್ರಾಮೀಣ ಯುವಕರಲ್ಲಿದೆ. ಗ್ರಾಮೀಣ ಯುವಕರಲ್ಲಿ ವಿಶೇಷವಾದ ಒಂದು ಶಕ್ತಿ ಇರ್ತೈತಿ. ಆದ ಕಾರಣ ತಾವೆಲ್ಲರೂ ಸಹ ಒಂದು ದೈಹಿಕವಾಗಿರ್ಬೋದು, ಬೌದ್ಧಿಕವಾಗಿರ್ಬೋದು, ಯಾವ್ಯಾವ ಅವಕಾಶಗಳನ್ನೋದು ಅವನ್ನ ಎರಡೂ ಕೈಗಳಿಂದ ಬಾಚಿಕೊಂಡು ಅದಕ್ಕೆ ಏನ್ ಬೇಕಲ್ಲ ಆ ಎಲ್ಲ ಪ್ರಕ್ರಿಯೆಗಳನ್ನ ಮಾಡ್ರಿ ಅಂತೇಳಿ ಈ ಒಂದು ಸಂದರ್ಭದಲ್ಲಿ ಹೇಳ್ತೀನಿ. ಮತ್ತು ಇನ್ನೊಂದು ವಿಷಯ ಅಂದ್ರೆ ಬಾಲ್ಯ ವಿವಾಹ ಮುಕ್ತ ಭಾರತ ಅಂತೇಳಿ ಇದೇನು ವಿಶೇಷ ಕಾರ್ಯಕ್ರಮ ಇದೆ, ಇದು ಒಂದು ಬಹಳ ಗಂಭೀರವಾದಂತ ವಿಷಯ ಆಗಿದೆ. ಯಾಕಂದ್ರೆ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಬೆಳಗಾವಿ ಜಿಲ್ಲೆಯಲ್ಲಿ ಎರಡನೇ ಸ್ಥಾನದಲ್ಲಿದೆ. ಅಂದ್ರೆ ಬಾಲ್ಯ ವಿವಾಹದಲ್ಲಿ ಬೆಳಗಾವಿ ಜಿಲ್ಲೆ ಎರಡನೇ ಸ್ಥಾನದಲ್ಲಿರೋದು ಇಲ್ಲಿರ್ತಕ್ಕಂಥ ಎಲ್ಲ ನಾಗರಿಕರಿಗೂ ಒಂದು ಅಗೌರವದ ಪ್ರಶ್ನೆ. ಇದಕ್ಕೆ ಏನ್ ಕಾರಣಪ್ಪ ಅಂದ್ರೆ ಇಲ್ಲಿ ಸ್ಥಳೀಯರ ಅದನ್ನ ಹುಡುಕ್ಬೇಕು. ಅನಕ್ಷರತೆ ಕಾರಣನೋ ಬಡತನ ಕಾರಣನೋ ಏನಂತ ಗೊತ್ತಾಗ್ತಾ ಇಲ್ಲ. ಅದಕ್ಕೆ ಸಲುವಾಗಿನ ಇವತ್ತು ನಮ್ಮ ಕರ್ನಾಟಕ ಉಚ್ಚ ನ್ಯಾಯಾಲಯದವರು ಇದೊಂದು ಗಂಭೀರ ವಿಷಯವನ್ನ ತೆಗೆದುಕೊಂಡು ಬೆಳಗಾವಿಯಲ್ಲಿರ್ತಕ್ಕಂಥ, ಅದರಲ್ಲೂ ಸಹ ಬೈಲಹೊಂಗಲ, ರಾಮದುರ್ಗ, ಸವದತ್ತಿ ಮತ್ತು ರಾಯಬಾಗ ಇಂಥ ಹಿಂದುಳಿದ ಪ್ರದೇಶಗಳಿಗೆ ಹೋಗಿ ಅಲ್ಲಿ ಜಾಗೃತಿಯನ್ನು ಮೂಡಿಸ್ರಿ ಅಂತೇಳಿ ಇವತ್ತು ಒಂದು ಕರೆ ಕೊಟ್ಟಿದ್ದಾರೆ. ಆ ಕಾರಣ ನಾವು ಈಗ ಪ್ರತಿ ಹಳ್ಳಿಗೂ ಹೋಗಿ ನಮ್ಮ ಕೆಲಸದ ಒತ್ತಡದ ನಡುವೆಯೂ ಸಹ ಇದನ್ನ ಹೆಚ್ಚಿನ ಒಂದು ಜವಾಬ್ದಾರಿಯಾಗಿ ತೆಗೆದುಕೊಂಡು ಮಾಡ್ತಾ ಇದ್ದೀವಿ. ಇಲ್ಲಿ ನಾವು ಗ್ರಾಮೀಣ ಮಟ್ಟದಲ್ಲಿ ಹೋದಾಗ ಜನರಿಗೆ ಇಂಥ ಒಂದು ವಿಶೇಷವಾದ ಕಾರ್ಯಕ್ರಮ ಮಾಡ್ತೇವೆ ಬರ್ರಿ ಅಂದ್ರೆ ಯಾರೂ ಸಹ ಬರೋದಿಲ್ಲ. ಇವತ್ತು ಒಳ್ಳೇದು ಹೇಳ್ತೀವಿ ಅಂದ್ರೆ ಯಾರೂ ಸಹ ಬರೋದಿಲ್ಲ. ಹಂಗಾಗಿ ಇವತ್ತು ಮುಂದೆ ಯಾರು ಭವಿಷ್ಯ, ನಮ್ಮ ದೇಶದ ಭವಿಷ್ಯ ಯಾರದಲ್ಲ ಯುವಕರಿಗೆ ಹೋಗ್ಬೇಕು ಅನ್ನೋ ಉದ್ದೇಶದಿಂದ ನಾವು ಪ್ರೌಢಶಾಲೆ ಮತ್ತು ಕಾಲೇಜುಗಳನ್ನ ಕೇಂದ್ರೀಕರಣ ಮಾಡಿಕೊಂಡು ಈ ಒಂದು ಕಾರ್ಯಕ್ರಮಗಳನ್ನ ಮಾಡ್ತಾ ಇದೀವಿ. ಏನಪ್ಪಾ ಅಂದ್ರೆ ಹದಿನೆಂಟು ವರ್ಷ ನಮ್ದು ಏನಪ್ಪಾ ಕೆಲಸಪ್ಪ ಅಂದ್ರೆ ಪಾಲಕರು ಕಷ್ಟಪಟ್ಟು ಓದಿಸ್ತಾ ಇರ್ತಾರೆ, ಓದೋದ್ರ ಕಡೆ ಅಷ್ಟ ಗಮನ ಕೊಡ್ರಿ, ಅದನ್ನ ಬಿಟ್ಟು ಬೇರೆ ಯಾವುದೇ ವಿಚಾರಕ್ಕೂ ಗಮನ ಕೊಡ್ಬೇಡ್ರಿ. ನಿಮಗೆ ಈಗ ಗೊತ್ತಾಗಲ್ಲ, ಮುಂದೆ ಹೊರಗೆ ಹೋಗಿ ಅದರಿಂದ ಪರಿಣಾಮಗಳು ಅನುಭವಿಸ್ತಾ ಗೊತ್ತಾಗ್ತಾ ಇದೆ. ಇವತ್ತೇನಾಗ್ತಾ ಇದೆ, ಹದಿನಾರು ವರ್ಷಕ್ಕೆ ಎಲ್ಲೋ ಮುಚ್ಚಿಟ್ಟು ಮದುವೆ ಮಾಡ್ತಾರಮ್ಮ, ಪಾಲಕರು ಮಾಡ್ತಾರೋ ಅಥವಾ ನೀವು ಇವತ್ತಿನ ಯುವಕರೇ ಮಾಡ್ಕೊಂತಾರ ಅಂತ ಹಿಡ್ಕೊಂಡ್ರು ಸಹ ಮುಂದೆ ಸರ್ಕಾರದ ಯೋಜನೆ ತಗೊಳ್ತೀವಿ ಅಂತ ತಾಯಿ ಕಾರ್ಡ್ ಮಾಡ್ಸ್ಕೊಳಕ್ ಹೋಗ್ತಾರೆ. ಗರ್ಭಿಣಿ ಆದ ನಂತರ ತಾಯಿ ಕಾರ್ಡ್ ಮಾಡ್ಸ್ಕೊಳಕ್ ಹೋದಾಗ ಮದುವೆ ವಯಸ್ಸು ಮತ್ತು ಆ ಗರ್ಭವತಿ ವಯಸ್ಸನ್ನು ಟ್ಯಾಲಿ ಮಾಡಿದಾಗ ಬಾಲ್ಯಾವಸ್ಥೆಯಲ್ಲಿ ಮದುವೆ ಮಾಡೋದು ಕಂಡು ಬರ್ತದೆ. ಅವಾಗ ತಾಲೂಕಾ ಸಿ ಡಿ ಪಿ ಆಫೀಸರ್ಗೆ ಅಲ್ಲಿ ವೈದ್ಯಾಧಿಕಾರಿಗಳು ಮಾಹಿತಿ ಕೊಡ್ಬೇಕಾಗ್ತದೆ. ಮಾಹಿತಿ ಕೊಟ್ಟ ನಂತರ ಅದು ಪ್ರಕರಣ ಆಗ್ತದೆ. ಪ್ರಕರಣ ಆದಾಗ ಅವ್ರು ಯಾರು ಮದುವೆ ಆಗಿರ್ತಾರಲ್ಲ ಆ ಗಂಡನ್ನ ಅರೆಸ್ಟ್ ಮಾಡ್ತಾರೆ, ಅರೆಸ್ಟ್ ಮಾಡಿ ಜೈಲಲ್ಲಿ ಇಡ್ತಾರೆ. ಈ ಕಡೆ ಆ ಮಗುವಿಗೆ ತಂದೆ ಇಲ್ದಂಗೆ ಆಗ್ತತಿ, ಈ ಕಡೆ ಅವನ ಭವಿಷ್ಯನೂ ಹಾಳಾಗ್ತತಿ. ಹಂಗಾಗಿ ಇದರ ದುಷ್ಪರಿಣಾಮಗಳು ಬಹಳಷ್ಟು ಇದಾವು. ಒಂದು, ದೈಹಿಕವಾಗಿ ಇನ್ನೂ ಸಹ ಸಮರ್ಥರಾಗಿರೋದಿಲ್ಲ, ಆ ರೀತಿ ಕಾಣ್ತಾ ಇರ್ಬೋದು ನಾವು ದೈಹಿಕವಾಗಿ ಸಮರ್ಥರಿದ್ದೀವಿ ಸಾಂಸಾರಿಕ ಜೀವನ ಮಾಡೋದಕ್ಕೆ ಅಂತೇಳಿ. ಆದ್ರೆ ಇವತ್ತು ಒಂದು ವೈಜ್ಞಾನಿಕ ಸಂಶೋಧನೆ ಮಾಡಿ ಮಹಿಳೆಯರಿಗೆ ಹದಿನೆಂಟು ವರ್ಷ, ಪುರುಷರಿಗೆ ಇಪ್ಪತ್ತೊಂದು ವರ್ಷ ಅಂತೇಳಿ ಒಂದು ನಿಗದಿ ಮಾಡಿದ್ದಾರೆ ಕಾನೂನು ಪ್ರಕಾರ. ಆ ಒಂದು ವಯಸ್ಸಾಗುವ ತನಕ ನಮ್ದು ಏನ್ ಕರ್ತವ್ಯ ಇದೆ, ಶಿಕ್ಷಣ ಕ್ಷೇತ್ರದಲ್ಲಿರ್ಬೋದು, ಕ್ರೀಡಾ ಕ್ಷೇತ್ರದಲ್ಲಿರ್ಬೋದು, ಅದನ್ನ ಮುನ್ನುಗ್ಗಿ ಮುನ್ನಡೆಸೋದ್ರಲ್ಲಿ ನಾವು ಗಮನ ಹರಿಸ್ಬೇಕು ಹೊರತಿಗೂ ಇತರೆ ವಿಷಯಗಳ ಕಡೆ ಗಮನ ಹರಿಸಬಾರ್ದು. ಅದನ್ನ ಮಾಡಿದಾಗ ನಾವು ಒಂದು ಸಾಮಾಜಿಕ ಜವಾಬ್ದಾರಿಯನ್ನ ಯಶಸ್ವಿಯಾಗಿ ನಿಭಾಯಿಸ್ತಂತ ಆಗ್ತದೆ.